NSA Durga channel ವೀಕ್ಷಕರಿಗೆ ಶಶಿಕಲಾ ಮಾಡುವ ನಮಸ್ಕಾರಗಳು. ವರ್ಷಕ್ಕೊಮ್ಮೆ ಬಾಗಿಲು ತೆರೆಯುವ ದೇವಾಲಯವೇ ಹಾಸನಾಂಬ ದೇವಾಲಯ. ಹಾಸನಾಂಬ ದೇವಾಲಯದ ಇತಿಹಾಸ ನಿಮಗೆ ಎಷ್ಟು ಗೊತ್ತು ತಿಳಿಯೋಣ ಬನ್ನಿ ವೀಕ್ಷಕರೇ. ಸಾಮಾನ್ಯವಾಗಿ ಕೆಲವೊಂದು ಊರುಗಳಿಗೆ ದೇವರ ಹಿನ್ನೆಲೆಯಲ್ಲಿ ಬಂದಿರುವ ಹೆಸರುಗಳು ಇರುತ್ತವೆ. ಇಂತಹ ಸಾಲಿನಲ್ಲಿ ಸೇರುವ ಊರು ಎಂದರೆ ಹಾಸನ. ಈ ನಗರಕ್ಕೆ ಹಾಸನಾಂಬೆಯಿಂದಲೇ ಹೆಸರು ಬಂದಿದೆ ಎಂದು ಹೇಳಲಾಗಿದೆ. ಹಿಂದೆ ಹಾಸನಕ್ಕೆ ಸಿಂಹಾಸನಪುರಿ ಎಂಬ ಹೆಸರಿತ್ತು ಎಂದು ಹೇಳಲಾಗಿದೆ. ಕಾಲಾನಂತರದಲ್ಲಿ ಹಾಸನ ಎಂದು ಆಗಿದೆ. ಹಾಸನದ ಅಧಿದೇವತೆಯಾಗಿರುವ ಹಾಸನಾಂಬೆ ಇಲ್ಲಿ ನೆಲೆ ನಿಂತ ಬಗ್ಗೆ ವಿವಿಧ ಕತೆ ಪುರಾಣಗಳಿವೆ. ಮಹಾಭಾರತದ ಅರ್ಜುನನ ಮೊಮ್ಮಗ ಜನಮೇಜಯ ಶಾಪಗ್ರಸ್ತನಾದ ಕಾಲದಲ್ಲಿ ಇಲ್ಲಿ ನೆಲೆಸಿದ್ದ ಎಂಬ ಇತಿಹಾಸ ಇದೆ. ಈ ಸ್ಥಳಕ್ಕೆ ಸಿಂಹಾಸನಪುರಿ ಎಂಬ ಹೆಸರಿತ್ತು. ತದನಂತರ ಸಿಂಹಾಸನಪುರಿ ಆಡು ಮಾತಿನಿಂದ ಹಾಸನ ಎಂದಾಗಿದೆ ಎಂದು ಹೇಳಲಾಗಿದೆ. ದೀಪಾವಳಿಯ ಸಮಯದಲ್ಲಿ ಕೆಲವು ದಿನಗಳ ಕಾಲ ಮಾತ್ರ ಹಾಸನಾಂಬ ದೇವಾಲಯ ಬಾಗಿಲು ತೆರೆಯಲಾಗುತ್ತದೆ. ಈ ದೇವಾಲಯವನ್ನು 12ನೇ ಶತಮಾನದಲ್ಲಿ ನಿರ್ಮಿಸಲಾಗಿದೆ. ಹಾಸನಾಂಬ ದೇವಿಯನ್ನು ಶಕ್ತಿ ಅಥವಾ ಅಂಬಾ ದೇವಿಗೆ ಸಮರ್ಪಿಸಲಾಗಿದೆ ಎಂದು ಹೇಳಲಾಗಿದೆ. ಹಾಸನಾಂಬ ದೇವಾಲಯದಲ್ಲಿ ಹಲವಾರು ಪವಾಡಗಳು ನಡೆಯುತ್ತವೆ. ಆ ಪವಾಡಗಳು ಏನೆಂದರೆ, ವರ್ಷಕ್ಕೊಮ್ಮೆ ಬಾಗಿಲು ತೆರೆಯುವ ಈ ದೇವಾಲಯದಲ್ಲಿ ವರ್ಷದ ಹಿಂದೆ ಹೊತ್ತಿಸಿದ ದೀಪ ಉರಿಯುತ್ತಲೇ ಇರುತ್ತದೆ. ಮತ್ತು ದೇವಿಗೆ ಇಟ್ಟಿದ್ದ ಪ್ರಸಾದ ಹಾಳಾಗುವುದಿಲ್ಲ ಮತ್ತು ದೇವಿಗೆ ಇಟ್ಟಿದ್ದ ಹೂಗಳು ಬಾಡುವುದಿಲ್ಲ ಎಂದು ಈ ರೀತಿಯ ಪವಾಡಗಳು ನಡೆಯುತ್ತವೆ ಎಂದು ನಂಬಲಾಗಿದೆ. ಹಾಸನಾಂಬ ದೇವಿಯ ದರ್ಶನಕ್ಕಾಗಿ ದೂರ ದೂರ ಊರುಗಳಿಂದ ಜನರು ಆಗಮಿಸುತ್ತಾರೆ.
ವರ್ಷಕ್ಕೊಮ್ಮೆ ಅಶ್ವಯುಜ ಮಾಸದ ಹುಣ್ಣಿಮೆಯ ನಂತರ ಬರುವ ಗುರುವಾರದಂದು ದೇವಾಲಯ ಬಾಗಿಲು ತೆರೆಯಲಾಗುತ್ತದೆ. ಮತ್ತು ಬಲಿಪಾಡ್ಯಮಿಯ ಮಾರನೇ ದಿನ ಪೂಜಾ ವಿಧಿ ವಿಧಾನಗಳನ್ನು ಮಾಡಿ ಬಾಗಿಲು ಮುಚ್ಚಲಾಗುತ್ತದೆ. ಮತ್ತು ಹಾಸನಾಂಬ ದೇವಿಯ ಬಾಗಿಲನ್ನು ತೆರೆಯುವಾಗ ಎಲ್ಲ ತಳವಾರು ಮನೆತನದವರು ಹಾಜರಿರುತ್ತಾರೆ. ಮತ್ತು ಗರ್ಭಗುಡಿಯ ಮುಂದೆ ಬಾಳೆಕಂದನ್ನು ನೆಟ್ಟಿ ದೇವಿಯನ್ನು ಭಜಿಸುತ್ತಾ ಅರಸು ಮನೆತನದವರು ಬಾಳೆಕಂದನ್ನು ಕತ್ತರಿಸುತ್ತಾರೆ. ಮತ್ತು ಇಲ್ಲಿನ ಸಂಪ್ರದಾಯವೇನೆಂದರೆ ಗರ್ಭಗುಡಿಯ ಬಾಗಿಲನ್ನು ತೆರೆದ ಕೂಡಲೇ ಭಕ್ತರು ಹಾಸನಾಂಬೆಯ ದರ್ಶನ ಮಾಡಬಾರದು ಎನ್ನುವ ನಿಯಮವಿದೆ. ಏಕೆಂದರೆ ಜನರಿಗೆ ಅಪಾಯವಾಗುವ ಸಾಧ್ಯತೆ ಇರುತ್ತದೆ ಎಂಬ ಜನರ ನಂಬಿಕೆ ಇದೆ. ಈ ಕಾರಣಕ್ಕಾಗಿ ಬಾಳೆಕಂದನ್ನು ದೃಷ್ಟಿ ನಿವಾರಣೆಗೋಸ್ಕರ ಕತ್ತರಿಸಲಾಗುತ್ತದೆ. ಮತ್ತು ಭಕ್ತರಿಗೆ ಮರುದಿನ ಪ್ರವೇಶ ನೀಡಲಾಗುತ್ತದೆ. ತದನಂತರ ಮೊದಲನೇ ದಿನ ಯಾವುದೇ ರೀತಿಯ ಅಲಂಕಾರವನ್ನು ಹಾಸನಾಂಬ ದೇವಿಗೆ ಮಾಡಲಾಗುವುದಿಲ್ಲ. ಮತ್ತು ಎರಡನೇ ದಿನ ಹಾಸನಾಂಬ ದೇವಿಗೆ ವಸ್ತ್ರ ಆಭರಣಗಳನ್ನು ಅಲಂಕಾರ ಮಾಡಿ ಮತ್ತು ನೈವೇದ್ಯವನ್ನು ಅರ್ಪಿಸಲಾಗುತ್ತದೆ. ಮತ್ತೆ ಮುಂದಿನ ವರ್ಷ ಬರುವವರೆಗೂ ತಾಯಿ ಹಾಸನಾಂಬ ದರ್ಶನಕ್ಕಾಗಿ ಕಾತುರದಿಂದ ಕಾಯಬೇಕಾಗುತ್ತದೆ ಭಕ್ತಾದಿಗಳು. ಹಾಸನದ ಅಧಿದೇವತೆ ಆಗಿರುವ ಹಾಸನಾಂಬ ದೇವಿ ಹಾಸನದಲ್ಲಿ ನೆಲೆ ನಿಂತ ವಿವಿಧ ಕತೆ ಪುರಾಣಗಳಿವೆ. ಆ ಕತೆ ಏನೆಂದರೆ, ಪೌರಾಣಿಕ ಕಥೆಯ ಪ್ರಕಾರ ಅಂಧಕಾಸುರನೆಂಬ ರಾಕ್ಷಸನು ತಪಸ್ಸನ್ನು ಮಾಡಿ ಬ್ರಹ್ಮನಿಂದ ವರವನ್ನು ಪಡೆದಿರುತ್ತಾನೆ. ಮತ್ತು ಮೂರು ಲೋಕದಲ್ಲೂ ಅಂಧಕಾಸುರನ ಉಪಟಳ ಮಾಡಲು ಆರಂಭಿಸುತ್ತಾನೆ. ಮತ್ತು ಎಲ್ಲ ದೇವತೆಗಳು ಶಿವನನ್ನು ಪ್ರಾರ್ಥಿಸುತ್ತಾರೆ. ಶಿವ ಪ್ರತ್ಯಕ್ಷನಾಗಿ ಅಂಧಕಾಸುರನನ್ನು ಕೊಲ್ಲಲು ಭೂಮಿಗೆ ಬರುತ್ತಾನೆ. ಆಗ ಅವರಿಬ್ಬರ ನಡುವೆ ಯುದ್ಧ ನಡೆಯುತ್ತದೆ. ಶಿವನು ಅಂಧಕಾಸುರನಿಗೆ ದಾಳಿ ಮಾಡಿದಾಗ ರಕ್ತ ಬರುತ್ತದೆ. ಆ ರಕ್ತವು ಭೂಮಿಗೆ ಬೀಳುತ್ತದೆ. ಮತ್ತೆ ಭೂಮಿಗೆ ಬಿದ್ದ ತಕ್ಷಣ ಒಬ್ಬೊಬ್ಬ ರಾಕ್ಷಸ ಹುಟ್ಟಿಕೊಳ್ಳುತ್ತಾ ಇರುತ್ತಾರೆ. ಮತ್ತೆ ಶಿವ ಇದನ್ನು ನಿಯಂತ್ರಿಸಲಾಗದೆ ತನ್ನ ಬಾಯಿಯಿಂದ ಯೋಗೇಶ್ವರಿಯನ್ನು ಸೃಷ್ಟಿಸುತ್ತಾನೆ. ಮತ್ತೆ ಎಲ್ಲ ದೇವತೆಗಳು ತಮ್ಮ ಶಕ್ತಿಯನ್ನು ನೀಡುತ್ತಾರೆ ಶಿವನಿಗೆ. ಈ ಶಕ್ತಿಯಿಂದ ಹುಟ್ಟಿದವರೇ ಸಪ್ತ ಮಾತೃಕೆಯರು.
ಸಪ್ತ ಮಾತೃಕೆಯರು ಯಾರೆಂದರೆ ಮಹೇಶ್ವರಿ, ಬ್ರಾಹ್ಮೀದೇವಿ, ಕೌಮಾರಿ, ವೈಷ್ಣವಿ, ಇಂದ್ರಾಣಿ, ವರಾಹಿ ಮತ್ತು ಚಾಮುಂಡಿ. ಸಪ್ತ ಮಾತೃಕೆಯರು ತಮ್ಮ ನಾಲಿಗೆಯನ್ನು ಭೂಮಿ ತುಂಬ ಹರಡಿಸಿದರು. ಆಗ ಶಿವ ತನ್ನ ತ್ರಿಶೂಲದಿಂದ ಅಂಧಕಾಸುರನನ್ನು ವಧೆ ಮಾಡುತ್ತಾನೆ ಎಂದು ಹೇಳಲಾಗಿದೆ. ಯುಗಗಳು ಕಳೆದ ಮೇಲೆ ಕಲಿಯುಗ ಆರಂಭವಾಗುತ್ತದೆ. ಕಲಿಯುಗ ಆರಂಭ ಆದ ಮೇಲೆ ಲೋಕ ಕಲ್ಯಾಣಕ್ಕೋಸ್ಕರ ಭೂಲೋಕದಲ್ಲಿ ನೆಲೆಸಲು ಸೂಕ್ತವಾದ ಸ್ಥಳವನ್ನು ಹುಡುಕುತ್ತಾ ಇರುತ್ತಾರೆ ಸಪ್ತಮಾತೃಕೆಯರು. ಆಗ ಆಕಾಶ ಮಾರ್ಗದಲ್ಲಿ ಹೊರಟು ಅವರಿಗೆ ಸೂಕ್ತವಾದ ಸ್ಥಳ ಕಾಣದೇ ಇರುವುದರಿಂದ ವಾರಣಾಸಿ ಕಡೆಯಿಂದ ದಕ್ಷಿಣದ ಕಡೆಗೆ ವಿಹಾರಕ್ಕೆ ಬಂದಾಗ ಪ್ರಕೃತಿಯ ಸೌಂದರ್ಯಕ್ಕೆ ಮನಸೋತು ನೆಲೆಸಲು ನಿರ್ಧರಿಸಿದ ಕ್ಷೇತ್ರವೇ ಸಿಂಹಾಸನಪುರಿ, ಅಂದರೆ ಹಾಸನ ಎಂದು ವರ್ಣಿಸಲಾಗಿದೆ. ವೈಷ್ಣವಿ, ಕೌಮಾರಿ, ಮಹೇಶ್ವರಿ ಹಾಸನಾಂಬ ದೇವಾಲಯದಲ್ಲಿ ಹುತ್ತದ ರೂಪದಲ್ಲಿ ಜನಿಸಿದರು ಎಂದು ಹೇಳಲಾಗಿದೆ. ಕೆಂಚಮ್ಮನ ಹೊಸಕೋಟೆಯಲ್ಲಿ ಬ್ರಾಹ್ಮೀದೇವಿ ನೆಲೆಸಿದಳು. ಇನ್ನುಳಿದ ದೇವತೆಯರಾದ ಚಾಮುಂಡಿ, ವರಾಹಿ, ಇಂದ್ರಾಣಿ ನಗರದ ಮಧ್ಯಭಾಗದ ದೇವಿಕೆರೆ ಬಳಿ ನೆಲೆಸಿದರು ಎನ್ನುವ ಇತಿಹಾಸ ಇದೆ. ಸಪ್ತಮಾತೃಕೆಯರು ಸದಾ ನಗುವ ದೇವತೆಯರಾಗಿರುತ್ತಾರೆ. ಆ ಕಾರಣದಿಂದ ನಸುನಗುವ ದೇವತೆಗಳು ನೆಲೆಸಿರುವುದರಿಂದ ಹಸನ ಹಾಸನವಾಗಿದೆ ಎಂದು ನಂಬಲಾಗಿದೆ. ಈ ರೀತಿ ಸಪ್ತಮಾತೃಕೆಯರು ಭೂಮಿ ಮೇಲೆ ನೆಲೆ ನಿಂತರು ಎಂದು ಹೇಳಲಾಗಿದೆ. ಈ ದೇವಾಲಯದಲ್ಲಿ ಮುಖ್ಯವಾಗಿ ಮೂರು ದೇವಾಲಯಗಳಿವೆ. ದರ್ಬಾರ್ ಗಣಪತಿ ದೇವಾಲಯ, ಹಾಸನಾಂಬ ದೇವಾಲಯ ಹಾಗೂ ಸಿದ್ದೇಶ್ವರ ದೇವಾಲಯ. ಇಲ್ಲಿ ಇನ್ನೊಂದು ಮುಖ್ಯವಾದ ಸ್ಥಳವೆಂದರೆ ಕಳ್ಳಪ್ಪನ ಗುಡಿ. ಮಾಹಿತಿ ಪ್ರಕಾರ ಈ ದೇವಾಲಯದಲ್ಲಿ ಕದಿಯಲು ನಾಲ್ಕು ಜನರು ಕಳ್ಳರು ದೇವಾಲಯಕ್ಕೆ ಬರುತ್ತಾರೆ. ಇದರಿಂದ ದೇವಿ ಕುಪಿತಳಾಗುತ್ತಾಳೆ. ಅವರಿಗೆ ಕಲ್ಲಾಗುವಂತೆ ಶಾಪ ನೀಡುತ್ತಾಳೆ ಎಂಬ ಇತಿಹಾಸ ಇದೆ. ಇದಕ್ಕೆ ಕಳ್ಳಪ್ಪನ ಗುಡಿ ಎಂದು ಕರೆಯಲಾಗಿದೆ.
ಈ ಕಥೆಯನ್ನು ಕೇಳಿದವರಿಗೆ ಮತ್ತು ನೋಡಿದವರಿಗೆ ಆ ಹಾಸನಾಂಬ ದೇವಿ ಆಶೀರ್ವಾದ ಸದಾ ನಿಮಗೆ ಲಭಿಸಲಿ ಮತ್ತು ಇಷ್ಟಾರ್ಥ ಸಿದ್ಧಿಸಲಿ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ಧನ್ಯವಾದಗಳು ವೀಕ್ಷಕ.